Gadag ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ ಐನೂರ ಮೂವತ್ತಾರನೇ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಭಾವಚಿತ್ರ ಮೆರವಣಿಗೆಗೆ ಚಾಲನೆಯನ್ನ ಬಸವರಾಜು ಮಲ್ಲಾಪುರ ನೀಡಿದರು. ಅಬ್ಬಿಗೆರೆ ಗ್ರಾಮದ ಶ್ರೀ ಅನ್ನದಾನೇಶ್ವರ ಮಠದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕನಕದಾಸರ ಭಾವಚಿತ್ರ ಮೆರವಣಿಗೆ ಅದ್ದೂರಿಯಾಗಿ ನೆರವೇರಿತು. ಮಾನವ ಕುಲಕ್ಕೆ ಭಕ್ತಿ ಭಂಡಾರ ನೀಡಿದ ಶ್ರೀ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಕುಂಭ ಮೆರವಣಿಗೆ, ಡೊಳ್ಳು ಕುಣಿತ, ಯುವಕರ ಡಿಜೆ ಹಾಡುಗಳು ಉತ್ಸಾಹದಿಂದ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಕುಮಾರ್ ಮಲ್ಲಾಪುರ, ಸಂತೋಷ್ ಹಳ್ಳಿ, ಅಶೋಕ್ ಹಳ್ಳಿ, ಬಸವರಾಜ್ ಮಲ್ಲಾಪುರ, ಮಹದೇವಪ್ಪ ಕಂಬಳಿ, ಯಲ್ಲಪ್ಪ ಕಲ್ಲಳ್ಳಿ, ಮಲ್ಲಪ್ಪ ಹಳ್ಳಿ, ಶೇಖಪ್ಪ ಅಸೂಟಿ, ಮಾದೇವಪ್ಪ ಕಂಬಳಿ, ಭೀಮಪ್ಪ ಕಂಬಳಿ, ಭೀಮಸಿ ಬಾ ಮಲ್ಲಾಪುರ, ಮುದುಕಪ್ಪ ಮಳ್ಳಪ್ಪನವರ್, ಮಹಾದೇವಪ್ಪ ಇಟಗಿ, ರವಿ ಜಂಟಲಿ, ಕಳಕಪ್ಪ ಯಲ್ಲಪ್ಪ ಬಿಲ್, ಯಲ್ಲಪ್ಪ ಸಿದ್ದಪ್ಪ ಹಿರೇಮನಿ, ಮುದಿಯಪ್ಪ ಜಂಟಲಿ, ಅಕ್ಕಮ್ಮ ಡೊಳ್ಳಿನ್, ಬಸವರಾಜ್ ಆನಂದಪ್ಪ ಮಲ್ಲಾಪುರ, ಶರಣಪ್ಪ ಬಾ ತಗ್ಗಿನಕೇರಿ, ತಿಪ್ಪಣ್ಣ ಮರಿಯಪ್ಪ ಕಲ್ಲೂರ್, ವೀರಭದ್ರ ಎಂ ಹಳ್ಳಿ, ಸುರೇಶ್ ಬಾ ಗುಜಮಾಗಡಿ, ಲಲಿತಾ ರಾಥೋಡ್, ಜ್ಯೋತಿ ಬಾ ತೆಗ್ಗಿನಕೇರಿ, ರೇವಣ್ ಸ್ವಾಸ್ ಹಳ್ಳಿ, ಅಂದಪ್ಪ ವೀರಬಸಪ್ಪ ವಂತಲಿ, ಬಸಪ್ಪ ಸಂಕ್ರಪ್ಪ, ಯಲ್ಲಪ್ಪಾಸ್ ಮಲ್ಲಾಪುರ, ಸುರೇಶ್ ಕಟ್ಟಿಮನಿ, ಹನುಮಪ್ಪ ಬಾ ಕಟ್ಟಿಮನಿ ಹಾಗೂ ಹಾಲುಮತದ ಸಮಾಜದ ಬಂಧುಗಳು, ಯುವಕರು ಹಾಗೂ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.